Hi friends, welcome back to my channel. ನಾನು ನಿಮ್ಮ ಮೇಘನ. ಇವತ್ತಿನ ವಿಡಿಯೋದಲ್ಲಿ ಒಂದು ಸಣ್ಣದಾಗಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಏನು ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ನಮ್ಮ ನಾದಿನಿ ಮದುವೆಗೆ ಅಂತ ಅಂದ್ಬಿಟ್ಟು ನಾನು ಒಂದು ಜ್ಯುವೆಲರಿ ಆರ್ಡ್ರ್ ಮಾಡಿದೆ. ಆ ಜ್ಯುವೆಲರಿ ತುಂಬಾ ಚೆನ್ನಾಗಿತ್ತು, ತುಂಬ ಇಷ್ಟ ಕೂಡ ಆಯಿತು ನನಗೆ. ಇದು ಬಂದು ನಕ್ಲೆಸ್ಸು ವಿತ್ ಇಯರಿಂಗ್ಸು, ಜುಮ್ಕಾಗಳು ಮಾತ್ರ ನಂಗೆ ತುಂಬಾ ಇಷ್ಟ ಆಯಿತು. ಇದು ಬಂದು ಒನ್ ಇಯರ್ ವಾರಂಟಿ ಇರುತ್ತೆ, ಅಂದರೆ ನಾವು ಹೇಗೆ ಯೂಸ್ ಮಾಡ್ತೀವೋ ಆ ರೀತಿ ಇರುತ್ತೆ. ಸೊ ಇವಾಗ ಇದನ್ನು ಯಾವ ರೀತಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ ಅದೇ ರೀತಿಯಾಗಿ ನಾವು ಮೇಂಟೈನ್ ಮಾಡಿದ್ರೆ ನಮಗೆ ಒನ್ ಇಯರ್ ವಾರಂಟಿ ಬರುತ್ತೆ. ಸೇಮ್ ಗೋಲ್ಡ್ ಥರನೇ ಇರುತ್ತೆ, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ದುಮ್ ಜುಮ್ಕಾಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಎಲ್ಲ ಡ್ರೆಸ್ಸಸ್ಗೂ ಮತ್ತು ಎಲ್ಲ ಸೀರೆಗೂ, ಯಾಕಂತ ಯಾಕಂದರೆ ಇದು ಗೋಲ್ಡು ಪಾಲಿಶ್ ಇರೋದ್ರಿಂದ ನಮಗೆ ಯಾವುದಕ್ಕಾದರೂ ಹಾಕ್ಕೋಬೋದು, ಅಷ್ಟು ಸೂಪರಾಗಿದೆ ನೋಡಿ. ಸೊ ಇವಾಗ ಶಾಪಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ಕಮರ್ಷಿಯಲ್ ಶೀಟಲ್ಲಿ ಮದುವೆ ಹುಡುಗಿ ಜೊತೆ ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ. ಸೊ ನೋಡ್ತಾ ಇದ್ದೀರಲ್ಲ, ಎಲ್ಲರೂ ಮುಂದೆ ಹೋಗ್ತಾ ಇದ್ದಾರೆ, ನಾವು ಹಿಂದೆ ಹೋಗ್ತಾ ಇದ್ದೀವಿ. ಮತ್ತು ಎಲ್ಲ ಶಾಪಿಂಗ್ ಮಾಡಾದಮೇಲೆ ಒಬ್ಬೊಬ್ಬರು ಒಂದೊಂದು ಅಂಗಡಿಯಲ್ಲಿದ್ದಾರೆ. ಇಲ್ಲಿ ನಾನು ಸ್ನ್ಯಾಕ್ಸ್ ತಿಂತಾಯಿದ್ದೀನಿ. ಮತ್ತು ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಒಂದು ಮದುವೆ ಇತ್ತು. ಸೊ ಮದುವೆಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಫಸ್ಟು ನಾನು ಪ್ರೈಮರ್ ಹಚ್ಕೊಂಡಿದ್ದೆ, ಇದು ಫೌಂಡೇಶನ್ ಹಚ್ಕೊತಾ ಇದ್ದೀನಿ. ನಾವೆಲ್ಲಾದರೂ ಹೋಗಬೇಕು ಅಂತಂದರೆ ಮೇಯ್ನು ನಮ್ಮ ಫೇಸಿಗೆ ಪ್ರೈಮರ್ ಹಚ್ಚೋದ್ರಿಂದ ನಾವು ಏನೇ ಮೇಕಪ್ ಆಗಲಿ ಹಾಕಿದ್ರೂ ತುಂಬ ಚೆನ್ನಾಗಿ ನೀಟಾಗಿ ಕುತ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೀವು ಯಾವುದೇ ಮೇಕಪ್ ಮಾಡಿಕೊಂಡ್ರೂ ಫಸ್ಟು ಪ್ರೈಮರ್ ಯೂಸ್ ಮಾಡ್ಕೊಳ್ಳಿ. ಸೊ ಆಮೇಲೆ ಇದನ್ನು ಫೌಂಡೇಶನ್ನ ನೋಡಿ ನೀಟಾಗಿ ಕಣ್ಣು ಮೇಲಾಗಿರ್ಬೋದು, ಕೆಳಗಡೆ ಆಗಿರ್ಬೋದು, ನೀಟಾಗಿ ಇದನ್ನು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡೋದ್ರಿಂದ ನಮಗೇನಾದ್ರು ಡಾರ್ಕ್ ಸರ್ಕಲು, ಡಾರ್ಕ್ ಸ್ಪಾಟ್ಸ್ ಇದ್ದರೆ ಅದೆಲ್ಲ ನೀಟಾಗಿ ಕವರ್ ಆಗುತ್ತೆ. ಮತ್ತು ಫೇಸು ಕೂಡ ಅಷ್ಟೇ ನೀಟಾಗಿರುತ್ತೆ. ಮತ್ತು ಇದು ಫಿಟ್ಟು ಇದು ಫಿಟ್ ಮೀ ಕಾಂಪ್ಯಾಕ್ಟ್ ಪೌಡ್ರು, ಇದೂ ಅಷ್ಟೇ ಫೌಂಡೇಶನ್ ಆದಮೇಲೆ ಇದನ್ನು ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ಈ ಸೆಕೆ ಕಾಲದಲ್ಲಂತೂ ತುಂಬಾ ನಮಗೆ ಸ್ವೆಟ್ ಬರ್ತಾ ಇರುತ್ತೆ. ಸೊ ಈ ಪೌಡ್ರ್ ಹಚ್ಚೋದ್ರಿಂದ ನಮಗೆ ಸ್ವಲ್ಪ ಅವಾಯ್ಡ್ ಆಗುತ್ತೆ ನಮಗೆ. ಸೊ ನನಗಂತೂ ಕೆನ್ನೆ ಮೇಲೆ ಸ್ವಲ್ಪ ಡಾರ್ಕ್ ಸ್ಪಾಟ್ಸ್ ಇತ್ತು, ಅದನ್ನೆಲ್ಲ ಕವರ್ ಮಾಡ್ಕೊತಾ ಇದ್ದೀನಿ. ಮತ್ತು ಫೇಸ್ಗೂ ಮತ್ತು ನೆಕ್ಕಿಗೂ ನೀಟಾಗಿ ಇದನ್ನು ಹಚ್ಕೋಬೇಕು. ಯಾಕಂದರೆ ಫೇಸಿಗೆ ಹಚ್ಬಿಟ್ಟು ನೆಕ್ಕಿಗೆ ಹಾಗೆ ಬಿಟ್ಟರೆ ಅದೊಂಥರ ಕಲರು ಇದೊಂಥರ ಕಲರ್ ಆಗೋಗ್ಬಿಡುತ್ತೆ. ಈಗ ನಾನು I shadow ತೊಗೊಂಡಿದ್ದೀನಿ. ಸೊ ನನ್ನ ಸೀರೆ ಬಂದುಬಿಟ್ಟು ಯೆಲ್ಲೋ, ಗ್ರೀನು ಮತ್ತು ಪಿಂಕ್ ಮೂರು ಕಲರ್ ಕಾಂಬಿನೇಷನ್ ಇರೋದ್ರಿಂದ ನಾನಿಲ್ಲಿ ಪಿಂಕ್ ತೊಗೊತಾ ಇದ್ದೀನಿ. ಪಿಂಕ್ ಅಂದರೆ ನನಗೆ ತುಂಬಾ ಸೂಟ್ ಆಗುತ್ತೆ ಅಂತಂದ್ಬಿಟ್ಟು ಪಿಂಕ್ ತೊಗೊತಾ ಇದ್ದೀನಿ. ಸೊ ನಾನು I makeup ಮಾಡ್ಕೊತಾ ಇದ್ದೀನಿ. ನೀಟಾಗಿ ಇದನ್ನೆಲ್ಲ ನಾವು ಮನೆಯಲ್ಲೇ ಮಾಡ್ಕೋಬೋದು, ಪಾರ್ಲರ್ಗೆ ಹೋಗೋಕ್ಕಿಂತ. ಸೊ ಇವಾಗ ನಾನು ಫೌಂಡೇಶನ್ ಆಯಿತು, ಪೌಡ್ರ್ ಕಾಂಪ್ಯಾಕ್ಟ್ ಆಯಿತು, ಇವಾಗ I shadow. So ಇವಾಗ ಎಲ್ಲ ಆದಮೇಲೆ ನಾನು ಇವಾಗ ಕಾಜಲ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸಿಂಪಲ್ ಮೇಕಪ್ ಮಾಡ್ಕೊತಾ ಇದ್ದೀನಿ ನಾನು.
ನೀವೆಲ್ಲ ಈ ಥರ ತೆಗೆದಿಟ್ಕೊಳ್ಳೋದ್ರಿಂದ ನಮಗೆ ಎಲ್ಲ ಫಂಕ್ಷನ್ಗೂ ಯೂಸ್ ಆಗುತ್ತೆ. ನಾವು ಪಾರ್ಲರ್ಗೆ ಹೋಗಿ ರೆಡಿ ಆಗಬೇಕು ಅಂತಲೇ ಏನಿಲ್ಲ, ಮನೇಲೇ ತುಂಬ ಸಿಂಪಲಾಗಿ ನಾವು ನೀಟಾಗಿ ರೆಡಿಯಾಗಿ ಹೋಗ್ಬೋದು. ಇವಾಗ ಕಾಜಲ್ ಅಪ್ಲೈ ಮಾಡಿದಾಯಿತು. ಮತ್ತು ಐಬ್ರೋಗೂ ಸ್ವಲ್ಪ ಟಚಪ್ ಕೊಡೋಣ ಅಂತಂದ್ಬಿಟ್ಟು ಅದಕ್ಕೂ ನಾನು ಕಾಜಲನ್ನೇ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಸೀರೆ ಎಲ್ಲ ಉಟ್ಕೊಂಡಿದ್ದಾಯಿತು. ನನ್ನ ನೈಲ್ ಪಾಲಿಷ್ ಹಾಕೋದೇ ಮರ್ತೋಗ್ಬಿಟ್ಟಿದೆ. ಸರಿ, ನನ್ನ ಮಗಳು ನೈಲ್ ಪಾಲಿಷ್ ಎಲ್ಲ ನೀಟಾಗಿ ರಿಮೂವ್ ಮಾಡಿಬಿಟ್ಟು ಬೇರೆದು ಹಾಕೋಣ ಅಂತಂದ್ಬಿಟ್ಟು ಅವಳೇ ಅಪ್ಲೈ ಮಾಡ್ತಾಯಿದ್ದಾಳೆ. ಸೊ ಫಸ್ಟು ನೈಲ್ ರಿಮೂವರಿಂದ ಅವಳು ಕಾಟನ್ ತೊಗೊಂಡು ನೀಟಾಗಿ ರಿಮೂವ್ ಮಾಡ್ತಾಯಿದ್ದಾಳೆ. ಇದನ್ನು ಎರಡು ಸತಿ ಮಾಡ್ಕೊಬೇಕು, ಇಲ್ಲ ಅಂತಂದರೆ ಕಲ್ಲರ್ ಹಾಗಾಗೆ ಉಳ್ಕೊಳ್ಳುತ್ತೆ. ಸೊ ಇವಾಗ ನನ್ನ ಸೀರೆ ಮ್ಯಾಚಿಂಗ್ ಬಂದ್ಬಿಟ್ಟು ಪಿಂಕ್ ಇದೆಯಲ್ವಾ, ಇವಳು ಡಾರ್ಕ್ ಮೆರೂನ್ ಹಾಕ್ತಾಯಿದ್ದಾಳೆ. ನನಗೆ ನನ್ನ ಫಿಂಗರ್ಗೆ ಅಂತಂದರೆ dark maroon, dark pink, dark ಆಗಿರೋದೇ ನನಗೆ ಎದ್ದು ಕಾಣಿಸುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನನಗೆ ಯಾವ್ದು ಬೇಕು ಅಂತಂದ್ಬಿಟ್ಟು ಒಂದು ಏಳೆಂಟು ತಗೊಂಡಿದ್ದೀನಿ, ಸ್ವಲ್ಪ ಡಾರ್ಕ್ ಆಗಿರೋದು. ಅದಕ್ಕೆ ಈ ಸೀರೆ ಮ್ಯಾಚಿಂಗು ನೋಡಿ, ನೋಡ್ತಾ ಇದ್ರಲ್ಲ, ಡಾರ್ಕ್ ಮೆರೂನು ತುಂಬಾ ಚೆನ್ನಾಗಿ ಎದ್ದು ಕಾಣುತ್ತೆ. ಇವಾಗ ಕಾಲಿಗೆಲ್ಲ ನೈಲ್ ಪಾಲಿಶ್ ಎಲ್ಲ ಹಚ್ಚಿದಾಯಿತು. ಸೊ ಮದುವೆಗೆ ಹೋಗಬೇಕು. ಇಲ್ಲಿ ಬಂದುಬಿಟ್ಟು ಆವಾಗ ತಾನೇ ನಾವು ಆರ್ಡ್ರ್ ಮಾಡಿದ್ವು. ಇದು ಮೀಶೋಯಿಂದ ಆರ್ಡ್ರ್ ಮಾಡಿದ್ದು, ಈಶ್ವರ ಮತ್ತು ಗಣೇಶ ವಿಗ್ರಹ. ಇದಕ್ಕೆ ಬಂದ್ಬಿಟ್ಟು ಅವರು ಸಪ್ರೇಟಾಗಿ ಧೂಪ ಕೊಡ್ತಾರೆ ನೋಡಿ. ಈ ಧೂಪನ ಅದ್ರ ಮೇಲೆ ಇಡೋದ್ರಿಂದ ನಮಗೆ ಹೊಗೆ ಬರುತ್ತಲ್ಲ, ಆ ಹೊಗೆ ಬಂದಾಗ ಏನಾಗುತ್ತೆ ಅಂತಂದರೆ ನಾವು ಅಭಿಷೇಕ ಯಾವ ರೀತಿ ಮಾಡ್ತೀವಿ ಹಾಲಲ್ಲಿ ಅದೇ ಥರ ಕಾಣುತ್ತೆ. ಇದು ಬಂದ್ಬಿಟ್ಟು ಧೂಪ ನಿಮಗೆ ಐವತ್ತು ಪ್ಯಾಕೆಟು ಎಲ್ಲ ನೀಟಾಗಿ ಪ್ಯಾಕ್ ಮಾಡಿಕೊಟ್ಟಿರ್ತಾರೆ. ಸೊ ನೋಡ್ತಾ ಇದ್ರೆಲ್ಲ ಕಲರ್ ಕಲರ್ಸ್ ಇರುತ್ತೆ ಇದರಲ್ಲಿ ಧೂಪ. ನೀವು ಹಬ್ಬ ಹರಿದಿನ ಇಲ್ಲಾಂದರೆ ಮನೆ ಏನಾದರೂ ಫಂಕ್ಷನ್ ಇಲ್ಲ ವಾರದಲ್ಲಿ ನೀವು ಹಚ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿ ಹಚ್ಚೋದು ಕೂಡ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಾರ್ಮಲ್ ಧೂಪ ಇರುತ್ತೆ ನೋಡಿ, ಅದೇ ಥರನೇ ಇದನ್ನು ಹಚ್ಚಬೇಕು. ಸೊ ಇವಾಗ ಇದ್ರ ಒಳಗಡೆ ಇಡ್ತಾ ಇದ್ದೀನಿ, ಯಾವ ರೀತಿ ಬರುತ್ತೆ ಅಂತ ನಿಮಗೆ ನಾನು ತೋರಿಸ್ತೀನಿ ನೋಡಿ. ಆ ಹೊಗೆ ಎಲ್ಲ ಒಳಗಡೆ ಯಾವ ರೀತಿ ಫಾರ್ಮ್ ಆಗ್ತಾ ಇದೆ ಅಂತಂದ್ಬಿಟ್ಟು. ಸೊ ನಿಧಾನವಾಗಿ ನಿಮಗೆ ವಿಡಿಯೋ ಹತ್ರ ಇಟ್ಕೊಂಡು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಆ ಹೊಗೆ ಬರೋದೆಲ್ಲ ವಿಗ್ರಹ ಮೇಲೆ, ಈಶ್ವರ ಲಿಂಗ ಒಳಗಡೆ ಮತ್ತು ಗಣೇಶನ ವಿಗ್ರಹ ಒಳಗಡೆ ಯಾವ ರೀತಿ ಬರ್ತಾ ಇದೆ ನೋಡಿ. ನಾವು ಅಭಿಷೇಕ ಹಾಲಲ್ಲಿ ಮಾಡಿದ್ರೆ ಯಾವ ರೀತಿ ಸ್ಲೋ ಮೋಷನಲ್ಲಿ ಬರುತ್ತೆ, ಸೇಮ್ ಅದೇ ಥರ ಬರ್ತಾ ಇದೆ ನೋಡಿ. ನೋಡೋದಕ್ಕಂತೂ ತುಂಬ ಇದು ಹಬ್ಬ ಹರಿದಿನಗಳಲ್ಲೂ ಹಚ್ಚೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದು ಮಿನಿಮಮ್ ಅಂತಂದರೆ ಒಂದು ಐದು ನಿಮಿಷ ಹೀಗೆ ಇರುತ್ತೆ ನೋಡಿ. ಫುಲ್ಲು ಧೂಪ ಎಲ್ಲ ಹುರಿದಾದ್ಮೇಲೆ ನೋಡಿ ಫೈನಲ್ಲಾಗಿ ಈ ರೀತಿಯಾಗಿ ಕಾಣಿಸುತ್ತೆ.
ಇದು ಬಂದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಬಂದುಬಿಟ್ಟು ನಾವು ನನ್ನ ಫ್ರೆಂಡು ಎಲ್ಲರೂ ನಾವು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ಟ್ರೈನಲ್ಲಿ ಬುಕ್ ಮಾಡಿದರು ಅವರೇ. ಸೊ ಎಲ್ಲ ಕುತ್ಕೊಂಡು ನಾವು ಮಾತಾಡಿಕೊಂಡು ಸ್ನ್ಯಾಕ್ಸ್ ತಿಂತಾಯಿದ್ದೀವಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಇದು ಬೆಳಿಗ್ಗೆ ಬಂದುಬಿಟ್ಟು ನಾವು, ನಾನು ಬೆಳಿಗ್ಗೆ ಐದು ಗಂಟೆಗೆ ಎದ್ದೆ. ಎದ್ದು ಮನೇಲೆಲ್ಲ ಬ್ರೇಕ್ಫಾಸ್ಟ್ ಮಾಡಬೇಕಲ್ಲ, ಎಲ್ಲ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಸೊ ನಾವು ಸ್ಟೇಷನ್ಗೆ, ಅಂದರೆ ಇದು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಬಂದಿದ್ದು. ಅಲ್ಲಿಗೆ ಬರೋಷ್ಟೊತ್ತಿಗೆ ಏಳು ಕಾಲಾಯಿತು. ನಮಗೆ ಟ್ರೈನ್ ಇದ್ದಿದ್ದು ಎಂಟು ಮುಕ್ಕಾಲು. ಸೊ ಬ್ರೇಕ್ಫಾಸ್ಟ್ ಇಡ್ಲಿ ತೊಗೊಂಡಿದ್ವಿ. ಒಬ್ಬೊಬ್ಬರು ಒಂದೊಂದು ಬ್ರೇಕ್ಫಾಸ್ಟ್ ಮಾಡಿದ್ರು. ಸೊ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇವಾಗ ಟ್ರೈನಲ್ಲಿ ಕೂತಿದ್ದೀವಿ. ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತಂದ್ಬಿಟ್ಟು. ಇದು ದೇವಸ್ಥಾನ ಎಲ್ಲಿರೋದು ಅಂತಂದರೆ ಕಡೂರು. ಕಡೂರಿಂದ ಅಲ್ಲಿಂದ ಹನ್ನೊಂದು ಕಿಲೋಮೀಟ್ರ್ ಹೋಗಬೇಕು ಸರಸ್ವತಿಪುರ ಅಂತ ಅಂದ್ಬಿಟ್ಟು. ಸೊ ಇವಾಗ ನಾವು ಟ್ರೈನ್ ಇಳ್ದಿದ್ದೀವಿ. ಟ್ರೈನ್ ಇಳ್ಕೊಂಡು ಇಲ್ಲಿಂದ ಆಟೋದಲ್ಲಿ ಹೋಗಬೇಕು. ಇಲ್ಲಿಂದ ನಾನು ಆಗಲೇ ಹೇಳ್ದಂಗೆ ಹನ್ನೊಂದು ಕಿಲೋಮೀಟ್ರ್ ಇರುತ್ತೆ. ಸೊ ಒಬ್ಬೊಬ್ಬರಿಗೆ ಬಂದ್ಬಿಟ್ಟು ಐವತ್ತು ರೂಪಾಯಿ. ಇವಾಗ ನಾವು ಟೋಟಲಿ ಬಂದ್ಬಿಟ್ಟು ನಾವು ಆರು ಜನ ಬಂದಿದ್ದೀವಿ. ಆರು ಜನಕ್ಕೆ ಎರಡು ಆಟೋ ಬುಕ್ ಹೊರಡೋಣ ಅಂತಂದ್ಬಿಟ್ಟು. ಸೊ ಇವಾಗ ಸ್ಟೇಷನ್ನು ಇಳಿದ್ವು ನಾವು. ದುರ್ಗಾ ಪರಮೇಶ್ವರಿ ದೇವಸ್ಥಾನ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಆ ವಿಗ್ರಹಗಳು ದೇವಸ್ಥಾನದಲ್ಲಿ ಸಿಕ್ಕಿದಂತೆ. ಸೊ ಅಲ್ಲಿಂದ ಸಿಕ್ಕಿ ಅದನ್ನು ಚಿಕ್ಕದಾಗಿ ದೇವಸ್ಥಾನ ಮಾಡಿದ್ದಾರೆ. ತುಂಬ ದಿವಸದಿಂದ ನಮ್ಮ ಫ್ರೆಂಡ್ಸು ಹೋಗೋಣ ಹೋಗೋಣ ಅಂತ ಇದ್ದರು. ಎರಡು ತಿಂಗಳಿಂದ ಅದು ಟೈಮೇ ಒಂದು ಬರಲಿಲ್ಲ ನಮಗೆ. ಸೊ ಫೈನಲಿಯಾಗಿ ಅವರೇ ಬುಕ್ ಮಾಡಿ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಾ, ಯಾವಾಗ್ಲೂ ಹೋಗ್ತಾ ಮನೇಲಿ ಇರೋದೇ, ಸೊ ನಾವೆಲ್ಲ ಹೋಗ್ತಾಯಿದ್ದೀವಿ, ನನ್ನ ಜೊತೆ ನಮ್ಮ ಜೊತೆಗೆ ನೀನು ಬಾ ನೀನು ಬಾ ಅಂತ ತುಂಬಾ ಫೋರ್ಸ್ ಮಾಡಿದ್ರು. ಸೊ ಅವ್ರದ್ದೇ ಎಲ್ಲ ಬುಕ್ಕಿಂಗ್ ಎಲ್ಲ ಮಾಡಿಕೊಂಡು ಎಲ್ಲ ಟೋಟಲ್ ಹೋಗ್ತಾಯಿದ್ದೀವಿ. ಹತ್ತೋದಕ್ಕಂತೂ ಅಲ್ಲಿ ಸ್ಟೆಪ್ಸ್ ಹತ್ತಬೇಕಲ್ಲ, ಆಗೋದಿಲ್ಲ, ತುಂಬ ಟಯರ್ಡ್ ಆಗೋಗ್ಬಿಟ್ಟಿತ್ತು ಆಲ್ರೆಡಿ ನಮಗೆ. ಸೊ ಅದಕ್ಕೋಸ್ಕರ ಕೆಳಗಡೆ ಲಿಫ್ಟ್ ಇತ್ತು, ಲಿಫ್ಟಿಂದನೇ ನಾವು ಬಂದ್ವು. ಸೊ ಬಂದಿದ ತಕ್ಷಣ ಬೆಳಗ್ಗೆನೇ ನನಗೆ ಟೀ ಯಾಕೋ ರೈಲ್ವೆ ಸ್ಟೇಷನಲ್ಲಿ ಕುಡಿಯೋಣ ಅಂತ ತೊಗೊಂಡ್ವು, ಚೆನ್ನಾಗೇ ಇರಲಿಲ್ಲ ಫ್ರೆಂಡ್ಸ್. ಸೊ ಎಲ್ಲರೂ ಕ್ಯಾನ್ಸಲ್ ಮಾಡಿಬಿಟ್ವು, ತೊಗೊಂಡು ಕೂಡ ವೇಸ್ಟ್ ಆಗೋಯ್ತು. ಆ್ಯಕ್ಚುಲಿ ನನಗೆ ಬೆಳಗ್ಗೆ ಎದ್ದಿದ ತಕ್ಷಣ ಟೀ ಇಲ್ಲ ಅಂತಂದರೆ ಆಗೋದಿಲ್ಲ. ಬೆಳಗ್ಗೆನೇ ಟೀ ಇಲ್ಲ ಅಂತಂದರೆ ಆಗೋದೇ ಇಲ್ಲ ಫ್ರೆಂಡ್ಸ್. ನನಗೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡಿದ್ರೇ ಮುಂದಿನ ಕೆಲಸ. ಸೊ ಅದಕ್ಕೋಸ್ಕರ ನಾನು ಹೇಳ್ತದೆ ಟೀ ಕುಡ್ದಿಲ್ಲ ಒಂಥರ ಆಯಿತು ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಅಲ್ಲಿ ಸ್ಟೇಷನ್ ಇಳ್ದಿದ ತಕ್ಷಣ ಫಸ್ಟು ಅಲ್ಲಿ ಬೇಕ್ರಿ ಸಿಕ್ತಲ್ಲ, ಬಾ ಸಿಕ್ತಲ್ಲ, ಒಂದು ಗ್ಲಾಸ್ ಟೀ ಕುಡ್ದಿದ ತಕ್ಷಣ ನನಗೆ ತುಂಬಾ ರಿಲೀಫ್ ಆಯಿತು ತಲೆನೋವೆಲ್ಲ. ಸೊ ಅಲ್ಲಿಂದ ನಾವು ಆಟೋಗೆ ಮಾತಾಡ್ತಾಯಿದ್ದೀವಿ. ಅವರು ತುಂಬಾ ಹೇಳ್ತಾಯಿದ್ರು, ಇನ್ನೂರೈವತ್ತು ರೂಪಾಯಿ ಹೇಳ್ತಾಯಿದ್ರು. ಅದು ಮೂರು ಜನಕ್ಕೆ ಒಂದು ಆಟೋಗೆ ಅಷ್ಟೊಂದು ಹೇಳ್ತಾಯಿದ್ರು. ಸೊ ನಾವೆಲ್ಲ ಮಾತಾಡಿಕೊಂಡು ಎರಡು ಬುಕ್ ಮಾಡಿಕೊಂಡು, ಸೊ ಇಲ್ಲಿ ಅರ್ಧ ದಾರಿಯಲ್ಲೇ ನಮಗೆ ಪೂಜೆ ಸಾಮಾನೆಲ್ಲ ಸಿಗುತ್ತೆ, ಪೂಜೆ ಸಾಮಾನು ತೊಗೊಳ್ಳೋಣ ಅಂತಂದ್ಬಿಟ್ಟು ಇಲ್ಲಿ ಆರು ಜನ ಆರು ಜನಕ್ಕೆ ಪೂಜೆ ಸಾಮಾನು ಎಲ್ಲರೂ ಸಪ್ರೇಟಾಗಿ ಸಪ್ರೇಟಾಗಿ ತೊಗೊತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಅವರು ಆರು ಜನಕ್ಕೂ ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಕಟ್ತಾ ಇದ್ದಾರೆ. ಆ್ಯಕ್ಚುಲಿ ನೋಡೋಕೆ ಹೋದರೆ ನಮ್ಮ ಬೆಂಗಳೂರಲ್ಲೇ ಪರವಾಗಿಲ್ಲ, ಅಲ್ಲಂತೂ ತುಂಬಾ ಕಾಸ್ಟ್ಲಿ ಪೂಜೆ ಸಾಮಾನು.
ಸೊ ಪ್ರತಿಯೊಂದೂ ಅವರು ನೋಡಿ ನೋಡಿ ಆರು ಜನಕ್ಕೂ ಪ್ಯಾಕ್ ಮಾಡಬೇಕಲ್ವ, ಒಂದೊಂದೇ ಸಪ್ರೇಟಾಗಿ ಸಪ್ರೇಟಾಗಿ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಕೊಡ್ತಾಯಿದ್ದಾರೆ. ಸೊ ಇದು ನೀವೇನಾದರೂ ಹೋಗಬೇಕು ಅಂತಂದರೆ ನೋಡಿ, ನೀವು ಒಂದು ಎರಡು ಮೂರು ದಿವಸ ಇದ್ದಂಗೆ ಟ್ರೈನ್ ಬುಕ್ ಮಾಡಿಕೊಂಡ್ರೆ ನಿಮಗೆ ಸೀಟ್ ಸಿಗುತ್ತೆ. ಇಲ್ಲ ಹಾಗೆ ಡೈರೆಕ್ಟಾಗಿ ಹೋಗ್ತೀವಿ ಅಂತಂದರೆ ಒಂದೊಂದು ಸತಿ ಸೀಟ್ ಸಿಗುತ್ತೆ, ಒಂದೊಂದು ಸತಿ ಸೀಟ್ ಸಿಗೋಲ್ಲ. ಇದು ನಾವು ಹೋಗಬೇಕು ಅಂತಂದರೆ ಮಿನಿಮಮ್ಮು ನಾಲ್ಕು ಅವರ್ ಜರ್ನಿ ಬೇಕು ಫ್ರೆಂಡ್ಸ್. ಯಾಕಂದರೆ ತುಂಬ ದೂರ ಇದೆಯಲ್ವ ಕಡೂರು, ಮ ಅದಕ್ಕೋಸ್ಕರ ನೀವು ಬುಕ್ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಇವಾಗ ನೋಡಿ, ಆಲ್ಮೋಸ್ಟ್ ನಾವು ಇಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ಸೊ ನೋಡ್ತಾ ಇದ್ರಲ್ಲ, ಇದ್ರ ಒಳಗಡೆ ಹೋಗಬೇಕು. ಇದು ತೋಟದಲ್ಲಿರೋದು ದೇವಸ್ಥಾನ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ತೋಟದಲ್ಲಿರೋದು. ಇಲ್ಲಂತೂ ಮಾವಿನಕಾಯಿ ತೋಪುಗಳು ನೋಡಿದ್ರೆ ಏನಂತಾರೆ, ಇಷ್ಟಿಷ್ಟು ದಪ್ಪ ಇದೆ ಮಾವಿನಕಾಯಿಗಳು, ಹಂಗಂಗೆ ಉದುರ್ತಾ ಇದ್ವು. ಸೊ ಎಲ್ಲರೂ ಹಂಗೆ ಅಲ್ಲಿ ನಿಂತ್ಕೊಂಡಿದ್ದು ಹಂಗಂಗೆ ಬೀಳ್ತವೆ. ಸೊ ಅದಕ್ಕೋಸ್ಕರ ಎಲ್ಲರೂ ಮಾವಿನಕಾಯಿಗಳು ತೊಗೊತಾ ಇದ್ದಾರೆ. ನೋಡಿ, ಇದು ಒಳಗಡೆ ಹೋಗಬೇಕು ದೇವಸ್ಥಾನಕ್ಕೆ. ತುಂಬ ದೂರ ಏನಿಲ್ಲ, ಇಲ್ಲಿಂದ ಒಂದು ಐದು ನಿಮಿಷ ಆಗುತ್ತೆ ಅಷ್ಟೇ. ವಾಕಬಲು ನೋಡ್ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಆಲ್ಮೋಸ್ಟ್ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಫುಲ್ಲು ತೋಟ ಫ್ರೆಂಡ್ಸ್, ಇದೇ ದೇವಸ್ಥಾನ. ಆ್ಯಕ್ಚುಲಿ ಅಲ್ಲಿ ನಮಗೆ ವೀಡಿಯೋ ಮಾಡೋಕ್ಕೂ ಬಿಡಲ್ಲ, ಫೋಟೋ ಹಿಡಿಯೋಕ್ಕೂ ಬಿಡೋದಿಲ್ಲ. ನಾನು ಅವ್ರು ಬರೋಕ್ಕಿಂತ ಮುಂಚೆಯೇ ಇದೆಲ್ಲ ನಾನು ಫೋ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ನೋಡಿ, ಇಲ್ಲಿ ಫೋ ಕಾಣ ತೋರಿಸ್ತಾ ಇದ್ದೀನಲ್ಲ ನಿಮಗೆ, ಅಷ್ಟೇ ದೇವಸ್ಥಾನ ಒಳಗಡೆ ಇರೋದು. ಸೊ ಈ ಕಡೆ ಈ ಕಡೆ ಹೂವಿನ ಗಿಡಗಳಿದೆ. ಸೆಂಟ್ರಲ್ಲಿ ದೇವಸ್ಥಾನ ಚಿಕ್ಕದಾಗಿ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಮತ್ತು ಇವಾಗ ದೇವಸ್ಥಾನ ಹಿಂದ್ಗಡೆ ತುಂಬ ದೊಡ್ಡದಾಗೆ ಕಟ್ತಾ ಇದ್ದಾರೆ. ನೋಡಿ, ಇರೋದು ಇದೆ ಇಷ್ಟೇ ದೇವಸ್ಥಾನ. ಸೊ ಒಳಗಡೆ ವೀಡಿಯೋ ಮಾಡೋಣ ಅಂದರೆ ಅವ್ರು ವೀಡಿಯೋ ಮಾಡೋಕ್ಕೂ ಬಿಡಲಿಲ್ಲ, ಫೋಟೋ ಹಿಡಿಯೋಣ ಅಂದರೆ ಫೋಟೋ ಹಿಡಿಯೋಕ್ಕೂ ಬಿಡಲಿಲ್ಲ ನನಗೆ. ಸೊ ಇಲ್ಲಿ ಹೂವಿನ ಗಿಡಗಳಂತೂ ತುಂಬಾ ಚೆನ್ನಾಗಿದೆ. ಮತ್ತು ದೇವಸ್ಥಾನ ಎದುರು ಬಂದ್ಬಿಟ್ಟು ಇಲ್ಲಿ ಹುತ್ತ ಇದೆ. ಹುತ್ತಕ್ಕೆ ನೋಡಿ ಯಾವ ರೀತಿ ರಂಗೋಲಿ ಬಿಟ್ಟು ನೀಟಾಗಿ ಯಾವ ರೀತಿ ಪೂಜೆ ಮಾಡಿದ್ದಾರೆ ಅಂತಂದ್ಬಿಟ್ಟು. ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ. ಅಲ್ಲಿ ಕುತ್ಕೊಂಡು ನಾವು ದೇವ್ರನ್ನ ಅಲ್ಲಿ ಪೂಜೆ ಮಾಡ್ತಾ ಇನ್ನೂ ಅಲ್ಲೇ ಕುತ್ಕೋಬೇಕು ಅನಿಸುತ್ತೆ, ಅಷ್ಟು ತಂಪಾಗಿ ಸೈ ಚೆನ್ನಾಗಿರುತ್ತೆ. ಈ ವ್ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.